ನಿಯಮಬಾಹಿರವಾಗಿ ಆಸ್ತಿ ದಾಖಲೆ ಕೊಡುತ್ತಿಲ್ಲ ಎಂಬ ಕಾರಣಕ್ಕೆ ಪಿಡಿಒ ಮೇಲೆ ಹಲ್ಲೆ ಮಾಡಿದ್ದ ನಾಲ್ವರ ವಿರುದ್ಧ ಪ್ರಕರಣ ದಾಖಲಾಗಿದ್ದರೂ ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಹಿಂದೇಟು ಹಾಕುತ್ತಿದ್ದಾರೆ ಎಂದು ಆರೋಪಿಸಿ ಪಿಡಿಒ ಸಂಘಟನೆಯ ಜಿಲ್ಲಾ ಪದಾಧಿಕಾರಿಗಳು ಗುರುವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ನಕಲಿ ದಾಖಲೆ ಆಧಾರದ ಮೇಲೆ ಆಸ್ತಿ ಉತಾರ ನೀಡುವಂತೆ Madamagiri Gram Panchayat ಅಭಿವೃದ್ಧಿ ಅಧಿಕಾರಿ Jayagouda Patil ಎಂಬುವವರಿಗೆ ಪದೇ ಪದೇ ಕಿರುಕುಳ ನೀಡಲಾಗಿದೆ. ಕೊನೆಗೂ ನಿಯಮ ಬಾಹಿರ ಕೆಲಸಕ್ಕೆ ಒಪ್ಪಿಕೊಳ್ಳದ ಪಿಡಿಒ ಮೇಲೆ ನಾಲ್ವರು ಕಳೆದ ಸೋಮವಾರ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ದೂರಿದ್ದಾರೆ.
RDPR ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮೊನ್ನೆ ನಮ್ಮ ಶ್ರೀ Jayagouda Patil ಅವರ ಮೇಲೆ ನಡೆದಂತ ಹಲ್ಲೆಯನ್ನು ಖಂಡಿಸಿ ಧರಣಿ ಸತ್ಯಾಗ್ರಹನ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದ ಮುಂದೆ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ಏನು ಹಲ್ಲೆ ಮಾಡಿದಲ್ಲಂತ ಹಲ್ಲೆಕೋರರನ್ನ ತಕ್ಷಣವೇ ಅವರನ್ನ ಬಂಧಿಸಿ ಅವರನ್ನ ಗುಂಡಾ ಕಾಯ್ದೆ ಅಡಿಯಲ್ಲಿ ಶಿಕ್ಷೆಯನ್ನು ಗುರಿಪಡಿಸಬೇಕಂತ ನಾವು ತಮ್ಮ ಮೂಲಕ ನಾನು ಈ ಒಂದು ವಿಷಯನ ತಮಗೆ ತರ್ತೀನಿ. ನಾವು
ಸರ್, ಈಗಾಗಲೇ ಎಷ್ಟು
ಅದು ಅವರಿಗೆ ಗೊತ್ತು ಸರ. ನಾವು ಬಹಳ ಸಾರಿ ನಾವು ನಮ್ಮ ಆತ್ಮೀಯ ನಮ್ಮ PDO ಸ್ನೇಹಿತರು ಹೋಗಿ ಕೇಳಿದಾಗ ನಾವು ಅವತ್ತೇ ಬಿಟ್ಟಿದ್ದೀವಿ ಅನ್ನೋ ಒಂದು ಲೆಕ್ಕದಲ್ಲಿ ಅವರು ಮಾತಾಡಿದ್ದಾರೆ. ಅದಕ್ಕಾಗಿ ಅವರೇ ಸ್ಪಷ್ಟನೆಯನ್ನು ಕೊಡ್ಬೇಕೀಗ. ಅರೆಸ್ಟ್ ಮಾಡಿದ್ದನ್ನು ಅವರೇ ಸ್ಪಷ್ಟನೆ ನೀಡಬೇಕು, ಯಾಕೆ ಅವರನ್ನ ಬೇಗ ಬಿಟ್ರು ಅನ್ನೋದನ್ನು ಅವರೇ ನೀಡಬೇಕು.
ಈಗಾಗಲೇ
ಏಕೆ ಅಂದ್ರೆ ಮೊದಲನೇದಾಗಿ ನಮ್ಮ RDPR ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ರಕ್ಷಣೆನೇ ಕೊಡ್ತಾ ಇಲ್ಲ, ಯಾವುದೇ ರೀತಿಯ ಕ್ರಮ ವಹಿಸ್ತಾ ಇಲ್ಲ. ಅದಕ್ಕೆ ಅದು ಪದೇ ಪದೇ ಮರುಕಳಿಸ್ತಾ ಇದೆ. ಏನೂ ಆಗಲ್ಲ, ಇವ್ರನ್ನ ಒಂದು ಪಂಚಾಯತಿಯಲ್ಲಿ ಇವ್ರನ್ನ ಯಾರು ಬೇಕಾದ್ರೂ ಬಡದ್ರು ಏನಾಗಲ್ಲ, ಒಂದಿನ ಹೋಗ್ತಾ ಸ್ಟೇಷನ್ಗೆ ಹೋಗುತ್ತಾರೆ, FIR ಮಾಡ್ತಾರೆ ಇವರು, ಆಮೇಲೆ ಬಿಟ್ಬಿಡ್ತಾರೆ ಅನ್ನೋದು ಆ ಒಂದು ಧೈರ್ಯ ಆ ಒಂದು ದುಷ್ಕರ್ಮಿಗಳಿಗೆ ಹೋಗ್ತಾ ಇದೆ. ಆ ಮೆಸೇಜ್ ಇಂದ ಈ ರೀತಿ ಮತ್ತೆ ಮತ್ತೆ ಪದೇ ಪದೇ ಆಗ್ತಾ ಇದ್ದಾವೆ.
ಈಗ ನಿಮ್ಮ ಜಿಲ್ಲಾಧಿಕಾರಿಗಳು ಅಂದ್ರೆ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ತಮಗೆ ರಕ್ಷಣೆ ಕೊಡ್ತಾ ಇಲ್ವಾ ಅಥವಾ ಹೆಂಗೆ ಅಂತ?
ಈ ಹಿಂದೆ ನಮ್ಮ ನಾಗಪ್ಪ ಕೊಡ್ಲಿಯವರು ಕಾರ್ಯದರ್ಶಿಯವರ ಮೇಲೆ ಏನು ಹಲ್ಲೆ ಆಗಿತ್ತಲ್ಲ, ಆ ಟೈಮಲ್ಲಿ ಅವ್ರು ಹೇಳಿದ್ರು ಸಾಹೇಬ್ರು, ಈ ಹಿಂದೆ ಮುಂದೆ ಯಾವುದೇ ರೀತಿ ನಮ್ಮ RDPR ನೌಕರರ ಮೇಲೆ ಈ ರೀತಿ ಹಲ್ಲೆ ಆಗದಂತೆ ನಾವೆಲ್ಲ ಕ್ರಮ ವಹಿಸ್ತೀವಂತ ಹೇಳಿದ್ರು. ಬಟ್ ಈಗೇನಾಗಿದೆ ಅಂದ್ರೆ ಮತ್ತೆ ಅದು ಬೆಳೆದು ನಿಂತಿದೆ. ಅದಕ್ಕಾಗಿ ದಯವಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಮತ್ತೊಮ್ಮೆ ನಾವು ಈ ಧರಣಿ ಸತ್ಯಾಗ್ರಹದ ಮೂಲಕ ಬೇಡಿಕೊಳ್ಳೋದೇನೆಂದ್ರೆ, ಈ ರೀತಿ ಭಯದ ವಾತಾವರಣ ಏನು ಸೃಷ್ಟಿಯಾಗಿದೆ ನಮ್ಮ ಜಿಲ್ಲೆಯಲ್ಲಿ, ಈ ನಮ್ಮ RDPR ಅಧಿಕಾರಿ ಮತ್ತು ನೌಕರರಿಗೆ ಏನು ಕೆಲಸ ಮಾಡೋದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಅದನ್ನ ಸರಳೀಕರಣಗೊಳಿಸ್ಬೇಕಂದ್ರೆ ನಮಗೆ ಸೂಕ್ತ ರಕ್ಷಣೆ ಬೇಕು. ಅದಕ್ಕಾಗಿ ಒಂದು ರಕ್ಷಣಾ ಕಾಯ್ದೆ ಪ್ರತ್ಯೇಕವಾಗಿ ಬೇಕು. ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಕೇಳ್ಕೊತೀವಿ.
ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಲ್ಲೆ ಮಾಡಿದ ಮಾಡಮಗೇರಿ ಗ್ರಾಮದ ಪರಮೇಶ್ ಛತ್ರಕೋಟಿ, ಹನುಮಂತ ಸಿದ್ದಣ್ಣವರ್, ಸಿದ್ದಪ್ಪ ಚಿಕ್ಕನವರ್, ಯಲ್ಲಪ್ಪ ಕೆಮ್ಮನ್ಕೋಲ್ ಎಂಬುವರ ಮೇಲೆ ಸರ್ಕಾರಿ ಅಧಿಕಾರಿ ಕರ್ತವ್ಯದಲ್ಲಿರುವ ವೇಳೆ ಹಲ್ಲೆ ನಡೆಸಿದ ಆರೋಪದ ಮೇಲೆ ಪ್ರಕರಣ ದಾಖಲಾಗಿದೆ. ಆದರೆ ಪೊಲೀಸರು ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿದ್ದಾರೆ. Sankalp Shinde, KNN Kannada news, Belagavi.